ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಉಚಿತವಾಗಿ ಕಮೋಡ್ ವಿತ್ ವೀಲ್ ಚೇರ್. jamkhandi ತಾಲೂಕಿನ jamkhandi ವಲಯದ ರುದ್ರಸ್ವಾಮಿ ಪೇಟದ ಕಾರ್ಯಕ್ಷೇತ್ರದಲ್ಲಿ ಸಹಜಾನಂದ ಬಳೋಳ್ಗಿಡದ್ ಅವರಿಗೆ ಜನಮಂಗಲ ಕಾರ್ಯಕ್ರಮ ಅಡಿಯಲ್ಲಿ ಉಚಿತವಾಗಿ ಕಮೋಡ್ ವಿತ್ ವೀಲ್ ಚೇರ್ ನೀಡಲಾಯಿತು. ತಾಲೂಕಿನ ಯೋಜನಾಧಿಕಾರಿಗಳು ನಿಂಗಪ್ಪ ಜೆ ಮಾತನಾಡಿ, jamkhandi ನಗರದಲ್ಲಿ ಹಲವು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಮಾಜಿಕ ಕಾರ್ಯ ಮಾಡುತ್ತಿದ್ದೇವೆ. 17 ಜನರಿಗೆ ವೀಲ್ ಚೇರ್ ನೀಡಿದ್ದೇವೆ ಮತ್ತು 93 ಜನ ನಿರ್ಗತಿಕರಿಗೆ ಮಾಶಾಸನ ಹಾಗೂ 92 ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ನೀಡುತ್ತಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಈ ವಲಯದ ಮೇಲ್ವಿಚಾರಕರು ಪದ್ಮಾ ಕುಲಹಳ್ಳಿ, ಸೇವಾ ಪ್ರತಿನಿಧಿ ಕವಿತಾ, ಸದಸ್ಯರಾದ ಸುಜಾತ, ರಾಜೇಶ್ವರಿ, ಪ್ರತಿಭಾ, ಶಾಂತವ್ವ ಇನ್ನು ಹಲವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ TV. ನಮಸ್ಕಾರ.
ಪೂಜ್ಯ ಹೆಗಡೆ ದಂಪತಿಗಳ ಆಶೀರ್ವಾದವನ್ನು ಬೇಡುತ್ತಾ, ಸ್ಥಳ ಸಾನ್ನಿಧ್ಯ ದೇವರಾದ ರುದ್ರಾವಧೂತರನ್ನು ನೆನೆಸಿಕೊಳ್ಳುತ್ತಾ, ಈ ಒಂದು ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ಸಹಜಾನಂದ್ ಬಳವಲ್ಗಿಡದವರಿಗೆ ಕಮೋಡ್ ಅಂಡ್ ವೀಲ್ ಚೇರ್ ವಿತರಣೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾನ್ಯ ತಾಲೂಕಿನ ಯೋಜನಾಧಿಕಾರಿಗಳಾದ ನಿಂಗಪ್ಪ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದದ ಸಂದರ್ಭ ಬೇಡಿಕೊಂಡು ಇವತ್ತು ನನ್ನ ಹೆಸರು ನಿಂಗಪ್ಪ ಅಂತೇಳಿ, ನಾನು jamkhandi ತಾಲೂಕಿನಲ್ಲಿ ಕ್ಷೇತ್ರ ಯೋಜನಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಧರ್ಮಸ್ಥಳ ಸಂಸ್ಥೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಈ ಒಂದು ಕ್ಷೇತ್ರ ಭೇಟಿಯ ಸಂದರ್ಭದಲ್ಲಿ ನಾವು ಈ ಒಂದು ಭಾಗದಲ್ಲಿ ಬಂದಾಗ ಸಜ್ಜಾದಾನಂದ್ ಬಾಳಲ್ಗಿಡದವ್ರನ್ನ ನೋಡಿದಾಗ ಅವರಿಗೆ ತುಂಬ ಅಗತ್ಯ ಇರುವಂಥ ಒಂದು ಮುನ್ಸೂಚನೆ ಸಿಕ್ತು. ಏನು ಅಂತಂದರೆ ಒಂದು ಕಮೋಡ್ ವಿತ್ ವೀಲ್ ಚೇರ್. ಈ ಒಂದು ಕಮೋಡ್ ವಿತ್ ವೀಲ್ ಚೇರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನಮಂಗಲ ಅನ್ನುವಂಥ ಒಂದು ಕಾರ್ಯಕ್ರಮ ಇದೆ. ಪೂಜ್ಯರು ಮತ್ತು ಅಮ್ಮನವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಾವು ಸಮಾಜ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಅವಶ್ಯ ಇರ್ತಕ್ಕಂಥ ಕಮೋಡ್ ಮತ್ತು ವೀಲ್ ಚೇರ್ನ ಈ ಕಾರ್ಯಕ್ರಮದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸಿದಾಗ ಪೂಜ್ಯರು ಮತ್ತು ಅಮ್ಮನವರು ಒಂದೇ ವಾರದಲ್ಲಿ ಈ ಒಂದು ಅರ್ಹ ಫಲಾನುಭವಿಗಳಿಗೆ ಮಂಜೂರು ಮಾಡಿಕೊಟ್ಟರು. ಇವತ್ತು ವಿಶೇಷವಾಗಿ ಈ ಒಂದು ಮಂಜೂರಾದಂಥ ವೀಲ್ ಮತ್ತು ಕಮೋಡ್ ಚೇರನ್ನು ಈ ಭಾಗದ ಗಣ್ಯರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದ ಸಮ್ಮುಖದಲ್ಲಿ ಇವತ್ತು ನಾವು ಅವರ ಮನೆಗೆ ಬಂದು ವಿತರಣೆಯನ್ನು ಮಾಡಿದ್ದೇವೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಸುಮಾರು 17 ಜನರಿಗೆ ಈಗಾಗಲೇ ನಾವು ವೀಲ್ ಚೇರನ್ನು ಕೂಡ ವಿತರಣೆ ಮಾಡಿದ್ದೇವೆ. 93 ಜನರಿಗೆ ಕೂಡ ನಿರ್ಗತಿಕರ ಮಾಶಾಸನ ಕೂಡ ನಾವು ವಿತರಣೆ ಮಾಡಿದ್ದೇವೆ. ಹಾಗೆ 92 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಕೂಡ ಮಂಜೂರಾಗಿದೆ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ನಾವು ಮಾಡ್ತಾ ಇರೋದ್ರಿಂದ ಈ ಭಾಗದ ಜನರು ಕೂಡ ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದರೊಟ್ಟಿಗೆ ಇಲ್ಲಿ ಭಾಗದಲ್ಲಿ ಕೂಡ ಒಳ್ಳೆಯ ರೀತಿ ನಮಗೆ ಜನರು ಸಹಕಾರ ಕೊಡ್ತಾ ಇರೋದ್ರಿಂದ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಕಾರಣವಾಗಿದೆ.